ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವಿಟಿ ಇರುವಂತೆ ಅನಿಸಿದಾಗ ಮನಸ್ಸಿಗೆ ಅಶಾಂತಿ, ಅಸಹನೆ, ಕಾರಣವಿಲ್ಲದ ಕಳವಳ, ಜಗಳಗಳು ಹೆಚ್ಚಾಗುವುದು ಸಾಮಾನ್ಯ. ನಮ್ಮ ಹಿರಿಯರು ಮನೆ ಶುದ್ಧೀಕರಣಕ್ಕೆ ಕೆಲವು ನೈಸರ್ಗಿಕ ವಸ್ತುಗಳನ್ನು ಬಳಸಿ ನೆಲ ಒರೆಸುವ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ಇದು ವೈಜ್ಞಾನಿಕವಾಗಿಯೂ ಹಾಗೂ ಆಧ್ಯಾತ್ಮಿಕವಾಗಿಯೂ ಲಾಭದಾಯಕವೆಂದು ನಂಬಲಾಗುತ್ತದೆ. ಇಲ್ಲಿದೆ ಮನೆಯಲ್ಲಿ ನಕಾರಾತ್ಮಕತೆಯನ್ನು ತೆಗೆದುಹಾಕಲು ಬಳಸಬಹುದಾದ ವಸ್ತುಗಳು ಮತ್ತು ಅವುಗಳಿಂದ ನೆಲ ಒರೆಸುವ ವಿಧಾನವನ್ನು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಮೊದಲು ಉಪ್ಪು. ಕಲ್ಲು ಉಪ್ಪು ಅಥವಾ ಸಮುದ್ರ ಉಪ್ಪನ್ನು ಶಕ್ತಿ ಶುದ್ಧೀಕರಣಕ್ಕೆ ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಒಂದು ಬಕೆಟ್ ನೀರಿಗೆ ಒಂದು ಅಥವಾ ಎರಡು ಚಮಚ ಕಲ್ಲು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಈ ನೀರಿನಿಂದ ಮನೆಯ ನೆಲವನ್ನು ಒರೆಸಿದರೆ ನಕಾರಾತ್ಮಕ ಶಕ್ತಿ ಹೀರಿಕೊಳ್ಳುತ್ತದೆ ಎಂದು ನಂಬಲಾಗುತ್ತದೆ. ವಿಶೇಷವಾಗಿ ಅಮಾವಾಸ್ಯೆ, ಪೂರ್ಣಿಮೆ ಅಥವಾ ಸೋಮವಾರದಂದು ಈ ವಿಧಾನ ಮಾಡಿದರೆ ಉತ್ತಮ ಫಲ ಸಿಗುತ್ತದೆ. ಮುಂದೆ ಗೋಮೂತ್ರ ಅಥವಾ ಗಂಗಾಜಲ. ಸಾಧ್ಯವಿದ್ದರೆ ಗಂಗಾಜಲವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಒಂದು ಬಕೆಟ್ ನೀರಿಗೆ ಕೆಲ ಹನಿಗಳು ಗಂಗಾಜಲ ಹಾಕಿ ನೆಲ ಒರೆಸಿದರೆ ಮನೆಯಲ್ಲಿ ಸಾತ್ವಿಕತೆ ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಗೋಮೂತ್ರವು ಶುದ್ಧೀಕರಣಕ್ಕೆ ಬಳಸಲಾಗುತ್ತದೆ, ಆದರೆ ಮನೆಗೆ ಅನುಕೂಲಕರವಾಗುವಷ್ಟು ಮಾತ್ರ ಬಳಸಬೇಕು. ನಿಂಬೆ ರಸ ಕೂಡ ಉತ್ತಮ ನೈಸರ್ಗಿಕ ಶುದ್ಧೀಕರಣ ವಸ್ತು. ನಿಂಬೆ ರಸದಲ್ಲಿ ಬ್ಯಾಕ್ಟೀರಿಯಾ ನಾಶಕ ಗುಣಗಳಿವೆ. ಒಂದು ಬಕೆಟ್ ನೀರಿಗೆ ಒಂದು ನಿಂಬೆಯ ರಸ ಹಾಕಿ ನೆಲ ಒರೆಸಿದರೆ ಮನೆ ತಾಜಾ ವಾಸನೆ ಬರುತ್ತದೆ ಮತ್ತು ಭಾರವಾದ ಶಕ್ತಿ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಕರ್ಪೂರ ಮತ್ತೊಂದು ಪ್ರಮುಖ ವಸ್ತು. ಒಂದು ಬಕೆಟ್ ನೀರಿಗೆ ಸ್ವಲ್ಪ ಕರ್ಪೂರ ಪುಡಿ ಅಥವಾ ಕರ್ಪೂರದ ತುಂಡನ್ನು ಕರಗಿಸಿ ನೆಲ ಒರೆಸುವುದು. ಕರ್ಪೂರದ ವಾಸನೆ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ನಕಾರಾತ್ಮಕ ಕಂಪನಗಳನ್ನು ದೂರ ಮಾಡುತ್ತದೆ ಎಂದು ಆಧ್ಯಾತ್ಮಿಕವಾಗಿ ನಂಬಲಾಗುತ್ತದೆ. ನೀಮ್ ಎಲೆಗಳು ಅಂದರೆ ಬೇವಿನ ಎಲೆಗಳು ಸಹ ಬಹಳ ಉಪಯುಕ್ತ. ನೀಮ್ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ತಣ್ಣಗಾದ ನಂತರ ನೆಲ ಒರೆಸಲು ಬಳಸಬಹುದು. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮನೆಯ ವಾತಾವರಣವನ್ನು ಶುದ್ಧವಾಗಿಡುತ್ತದೆ. ಲೋಬಾನ ಅಥವಾ ಧೂಪ ಬಳಸುವುದು ಕೂಡ ಉತ್ತಮ ವಿಧಾನ. ನೆಲ ಒರೆಸಿದ ನಂತರ ಲೋಬಾನ ಧೂಪ ಹಚ್ಚಿ ಮನೆಯ ಎಲ್ಲ ಕೋಣೆಗಳಲ್ಲಿ ತಿರುಗಿಸಿದರೆ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ದೂರವಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಈ ಎಲ್ಲ ವಿಧಾನಗಳನ್ನು ಬಳಸುವಾಗ ಮನಸ್ಸಿನಲ್ಲಿ ಶುದ್ಧ ಭಾವನೆ, ಧನಾತ್ಮಕ ಚಿಂತನೆ ಮತ್ತು ಶಾಂತಿ ಇರಬೇಕು. ಕೇವಲ ವಸ್ತುಗಳಿಗಿಂತ ನಮ್ಮ ನಂಬಿಕೆ ಮತ್ತು ಮನೋಭಾವ ಮುಖ್ಯ. ವಾರಕ್ಕೆ ಒಂದು ಬಾರಿ ಅಥವಾ ವಿಶೇಷ ದಿನಗಳಲ್ಲಿ ಈ ರೀತಿ ನೆಲ ಒರೆಸಿದರೆ ಮನೆಗೆ ಶುಭ ಶಕ್ತಿ ಪ್ರವೇಶಿಸಿ ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.